ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾಡಿನ ಸಮಸ್ತ ಜನತೆಗೂ ದಸರಾ ಹಾಗೂ ವಿಜಯದಶಮಿಯ ಹಾರ್ದಿಕ ಶುಭ ಕಾಮನೆಗಳು. ನಾಡ ಹಬ್ಬವನ್ನ ಸಂಭ್ರಮಿಸೋಣ, ಅಧರ್ಮ ನಶಿಸಲಿ, ಧರ್ಮ ಉಳಿಯಲಿ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Shabari Satish. ಸೊ ಈಗ ನಾನು ನಿಮ್ಗೆ ಎಂತ ಹೇಳಿಕೊಡಕ್ಕೆ ಹೋಗ್ತಿದ್ದೆ ಅಂತೇಳಿ ಹೇಳಿದ್ರೆ ಮೆತ್ತಿ ಇಡ್ಲಿ. ಮೆತ್ತಿ ಇಡ್ಲಿ ಮಾಡೋಕೆ ಎಂತೆಂತ ಬೇಕಂದೇಳಿ ನಾನು ನಿಮ್ಗೆ ಹೇಳಿಕೊಡ್ತೆ. ಮತ್ತೆ ಮೆಂತೆಯಿಂದ ತುಂಬಾ ಆರೋಗ್ಯದ ಬೆನಿಫಿಟ್ಸ್ ಇತ್ತು. ಸುಮ್ಮನೆ ದೀಪಾವಳಿ ತಿಂಗಳಂಗೆ ಅಂದ್ರೆ ದಿವಾಳಿ ತಿಂಗಳಂಗೆ ಮೆತ್ತಿ ಇಡ್ಲಿ ಮಾಡ್ಕ ತಿನ್ಕಂದೇಳಿ ಹಿಂದಿನವ್ರು ಹೇಳಲಿಲ್ಲ, ಅದಕ್ಕೆ ಅದ್ರದೇ ಆದ ಕಾರಣಗಳಿತ್ತು. ಸೊ ಹಾಗಾಗಿ ನಾವೀಗ ಮೆತ್ತಿ ಇಡ್ಲಿ ಮಾಡೋದು ಹೆಂಗಂದೇಳಿ ಹೇಳ್ ತಿಳ್ಕಂತ ಅದ್ರ ಬೆನಿಫಿಟ್ಗಳನ್ನ ತಿಳ್ಕಂತ ಮಾತಾಡ್ತಾ ಹೋಪ. ಈಗ ಮೆತ್ತಿ ಇಡ್ಲಿ ಮಾಡೋಕೆ ಎಂತೆಂತ ಬೇಕಂತ ನಾನು ನಿಮ್ಗೆ ಹೇಳಿಕೊಡ್ತೆ. ಮೆತ್ತಿ ಇಡ್ಲಿ ಮಾಡೋಕೆ ನಾನು ತಕೊಂಡದ್ದು ಫಸ್ಟ್ ಮೆತ್ತಿ. ನಾನು ಎರಡು ಚಮಚ ಫಸ್ಟ್ ಮೆತ್ತಿಯನ್ನ ತಕೊಂಡಿದ್ದೆ ಸ ನಾರ್ಮಲ್ ಸ್ಪೂನಲ್ಲಿ. ಒಂದೂವರೆ ಸ್ಪೂನ್ ಉದ್ದು, ಒಂದು ಕಪ್ ಕಾಯಿ, ಈ ಲೋಟದಲ್ಲಿ ಮೂರು ಲೋಟ ಅಕ್ಕಿ ತಕೊಂಡಿದ್ದೆ. ಇದನ್ನ ಎಂತ ಮಾಡ್ಕಂದೇಳಿ ನಾನು ಹೇಳ್ತೆ. ನಮ್ಗೆ ಇಷ್ಟೇ ಬೇಕಾಪೋದು. ಇದ್ರ ಒಟ್ಟಿಗೆ ಬೆಲ್ಲ ಬೇಕು, ಬೆಲ್ಲನ ಆ್ಯಡ್ ಮಾಡ್ಕ. ಸೊ ಉದ್ದು, ಮೆಂತೆ, ಕಾಯಿ, ಅಕ್ಕಿ, ಉಪ್ಪು, ಬೆಲ್ಲ ಇದಿಷ್ಟು ನಮ್ಗೆ ಬೇಕಾತ್. ಅಕ್ಕಿಗೆ ನಿಮ್ಗೆ ಗೊತ್ತೈತಲ್ಲ ಇಡ್ಲಿ ಮಾಡುವತ್ತಿಗೆ ಹೆಂಗೆ ಅಕ್ಕಿನ ನೀವು ಎಷ್ಟೊತ್ತು ನೆನ್ಸಿಡ್ತೀರಿ, ಸೇಮ್ ಪ್ರೊಸೀಜರ್. ಅಕ್ಕಿನ ನೆನ್ಸಿಡಿ. ಇಡ್ಲಿಗೆ ನೀವು ಯಾವ ಅಕ್ಕಿನ ಬಳಸ್ರಿ ಅದೇ. ನಾನು ಆ್ಯಸ್ ಯೂಶುವಲ್ ಸೊ ನಮ್ಮ ಮೊಸರಿ ಕಡಿನೇ ಬಳಸೋದು ನಾನು ಇಡ್ಲಿ ದೋಸೆ ಎಲ್ಲ. ಅದಾದ್ಮೇಲೆ ಉದ್ದಿನ ಉದ್ದು ಇಡೀ ಉದ್ದನ್ನ ನಾನು ಹಾಕೋದು. ನೀವು ಉದ್ದಿನ ಬ್ಯಾಳಿ ಇದ್ರೆ ಉದ್ದಿನ ಬ್ಯಾಳಿನ ಯೂಸ್ ಮಾಡಿ. ಹಾಗೆ ಮೆತ್ತೆ ಇಂಪಾರ್ಟೆಂಟ್ ಅಂದ್ರೆ ಎಷ್ಟು ನೆನೆಕನಲ್ಲಿ ಗೊತ್ತಾಯ್ಕಂದ್ರೆ ಈ ಮೆತ್ತಿ ಇರುತ್ತಲ್ಲ, ಈ ಮೆತ್ತಿ ಮೆದುವಾರ ಆಯ್ತು ಅಂದ್ರೆ ಮೆತ್ತಿ ಸ್ವಲ್ಪ ಬೇರೆ ಕಾಳುಗಳಿಗೆ ಕಂಪೇರ್ ಮಾಡ್ರೆ ಮೆತ್ತಿ ಒಂಚೂರು ನೆನೋದು ಜಾಸ್ತಿ. ನಾನೆಂತ ಮಾಡ್ತೆ ಗೊತ್ತಾ, ಒಂದ್ ಕಾಳನ್ನ ಬಾಯಲ್ಲಿ ಹಾಕಿ ಕಾಣ್ತೇವೆ, ಜಗಗ್ ಬಂತ ಪರ್ಫೆಕ್ಟ್ ನೆಂದಿತಂದೇಳಿ ಅರ್ಥ. ಸೊ ನಾವು ಗ್ರೈಂಡ್ ಮಾಡ್ಲಕ್ಕ ಈಗ ನಾವೆಂತ ಮಾಡ್ಕಂದ್ರೆ ಫಸ್ಟ್ ಇದನ್ನ ಗ್ರೈಂಡ್ ಮಾಡ್ಕಂಬ. ಗ್ರೈಂಡ್ ಮಾಡಿದ್ಮೇಲೆ ಆ ಹುಳಿ ಬಪ್ಪು ಕಿಡಕ್ ಆಸ್ ಯೂಶುವಲ್ ನಾನು ಹೇಳ್ತಾ ಹೋತೆ. ಈಗ ಕಾಯಿ ಮತ್ತೆ ಈ ಉದ್ದು ಮೆಂತಿನ ಗ್ರೈಂಡ್ ಮಾಡ್ಕಂಬ. ಗ್ರೈಂಡರ್ ಆನ್ ಮಾಡಲ್ಲ, ಸೌಂಡ್ ಬಂದ್ರೆ ನಿಮ್ಗೆ ನಾನು ಮಾತಾಡೋದಕ್ಕೆ ಅಂತಿಲ್ಲ ಅದಕ್ಕೆ. ಸೊ ನಾನು ಉದ್ದು ಮತ್ತೆ ಮೆತ್ತಿನ ಫುಲ್ ಹಾಕಿದೆ ಇದಕ್ಕೆ. ಇದ್ರ ಒಟ್ಟಿಗೆ ಕಾಯಿ ಮತ್ತೆ ಒಂಚೂರು ಕಾಯಿ ಕಣ್ಕಣಿ ಕಾಯಿ ಹಾಕ್ಲಿಕ್ ಬೇಕಾದಷ್ಟು ಕಾಯಿ ಹಾಕ್ರೆ ರುಚಿ ಆ, ಮೆದು ಬದತ್ತು. ಸೊ ನಾನು ಇಷ್ಟು ಕಾಯಿನ ಹಾಕ್ತಾ ಇದ್ದೆ. ಈಗ ಇವೆರಡನ್ನ ಒಟ್ಟು ಗ್ರೈಂಡ್ ಮಾಡೋಕ್ ಹಾಕ್ತೆ. ಮತ್ತೆ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ನಾನು ಸೇರ್ಸ್ಕಂತೆ.
ನಾನು ಇದಕ್ಕೆ ಇನ್ನೂ ಅಕ್ಕಿನ ಆ್ಯಡ್ ಮಾಡಲಿಲ್ಲ, ಬರೀ ಉದ್ದು ಮೆತ್ತಿ ಕಾಯಿ ಇಷ್ಟು ಇಷ್ಟು ಸಣ್ಣ ಆದ್ಮೇಲೆ ಗ್ರೈಂಡರ್ ಆಫ್ ಇಟ್ಕಂತೆ. ಇಲ್ಕಣಿ ಇದು ಈ ಹದಕ್ಕೆ ಉದ್ದು ಮತ್ತೆ ಮೆಂತಿ ಸಣ್ಣ ಹತ್ಕಣಿ. ಇದು ಸಣ್ಣ ಆದ್ಮೇಲೆ ಲೈಕ್ ನೀವು ಉದ್ದಿನ ಇಡ್ಲಿನ ಕಡಿತ್ರಲ್ಲ, ಉದ್ದು ಸಣ್ಣ ಆದ್ಮೇಲೆ ಹಾಕ್ತಿರಲ್ಲ, ಅದೇ ಪ್ರೊಸೀಜರ್ ಹಂಗೆ ಇದು ಮಾಡಿ. ಸೊ ಅದು ಸಣ್ಣ ಆದ್ಮೇಲೆ ಇದಕ್ಕೆ ನಾನು ಅಕ್ಕಿಯನ್ನ ಆ್ಯಡ್ ಮಾಡ್ತೆ. ಈಗ ಅಕ್ಕಿ ಆ್ಯಡ್ ಮಾಡೋ ಟೈಮ್. ಮತ್ತೆ ಇದೊಂದು ಅಂತಂದ್ರೆ ನಯ ಕಡುದು ಬೇಡ. ನಯ ಕಡಿದ್ರೆ ಇಡ್ಲಿ ಒಂಥರ ಚಪ್ಪಟಿ ಅಥವಾ ಉಬ್ಬಿ ಬರ್ತಿಲ್ಲ, ಸ್ವಲ್ಪ ಜರಿ ಜರಿನೇ ಇಡ್ಕು. ಸೊ ನನ್ನ ಹಿಂದಿನ ವಿಡಿಯೋದಲ್ಲಿ ದಾಸವಾಳ ಇಡ್ಲಿ ಮಾಡೋದು ಹೆಂಗೆ ತರಿ ತರಿ ಕಡಿಕಂತೇಳಿ ಹೇಳಿದ್ದಲ್ಲ, ಅದೇ ತರ ಇದನ್ನು ತರಿ ತರಿ ಕಡಿನೆ. ದೀಪಾವಳಿಗೆ ಈ ಸತಿ ನಿಮ್ಮ ಮನೆಗೆ ಮೆತ್ತಿ ಇಡ್ಲಿ ಮಾಡಿ, ಹಾಗೆ ನಿಮ್ಮ ಮೆತ್ತಿ ಇಡ್ಲಿ ಹೆಂಗೆ ಬಂದಿತ್ತು ಅಂತೇಳಿ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಕ್ಕ. ನಿಮ್ಮ ಕಮೆಂಟನ್ನ ನಾನು ಕಾಯ್ತಾ ಇರ್ತೆ. ಸೊ ಇದಕ್ಕೆ ನಾನು ಈಗಲೇ ಬೆಲ್ಲವನ್ನ ಆ್ಯಡ್ ಮಾಡ್ತೆ. ನಿಮ್ದು ಬೆಲ್ಲ ಹೆಂಗೆ, ನೀವು ಜಾಸ್ತಿ ಬೆಲ್ಲ ತಿಂಬರ ಕಮ್ಮಿ ಬೆಲ್ಲ, ನನಗೂ ಸ್ವೀಟ್ ಜಾಸ್ತಿ ಬೇಕು. ತುಂಬ ವಿಡಿಯೋದಲ್ಲೂ ಹೇಳಿದೆ, ತುಂಬ ಗ್ಯಾಪ್ ತಗೊಂಡಿದ್ದೆಲ್ಲ, ಸೊ ಹಾಗಾಗಿ ನಿಮಗೆಲ್ಲ ನೆನಪು ಹೋಗಿರುತ್ತೇನೋ. ಇದಕ್ಕೆ ಉಪ್ಪು ಕೂಡ ಹಾಕ್ತೆ. ಎಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಹಾಯ್ಕಣಿ. ಸೊ ಸೇಮ್ ಇದನ್ನ ಗ್ರೈಂಡರ್ ಹಂಗೆ ತರಿ ತರಿ ಐಸ್, ಅಂದ್ರೆ ತರಿ ತರಿನ ತುಂಬಾ ತರಿ ಅಲ್ಲ, ಈ ದೋಸೆಗಿಂತ ಸ್ವಲ್ಪ ಜರಿ ಜರಿ ಇರ್ಲಿ ಬಂದ ಹಂಗೆ ಇದನ್ನ ಲೈಕ್ ಉದ್ದಿನ ಇಡ್ಲಿನ ನೀವು ಹೆಂಗೆ ಹುಳಿ ಬರ್ಸ್ತ್ರಿ, ನಿಮ್ ನಿಮ್ಮ ವಾತಾವರಣ ನೀವಿದ್ದ ಹವಾಮಾನಕ್ಕೆ ಸರಿಯಾಗಿ ಅದನ್ನ ಹುಳಿ ಬರ್ಸ್ಕಣಿ. ಉಪ್ಪು ಮತ್ತೆ ಬೆಲ್ಲ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡಿ. ಬೆಲ್ಲ ಜಾಸ್ತಿ ತಿಂಬಾರ ಒಂಚೂರು ಬೆಲ್ಲ ಜಾಸ್ತಿ ಇರಲಿ, ಬೆಲ್ಲ ಕಮ್ಮಿ ತಿಂಬಾರ ಒಂಚೂರು ಬೆಲ್ಲ ಕಮ್ಮಿ ಹಾಯ್ಕಣಿ. ಈಗ ಇದನ್ನ ಸೇಮ್ ಹಾಗೆ ಹೆಂಗೆ ಉದ್ದಿನ ಇಡ್ಲಿನ, ಇದಕ್ಕೆ ನಾನು ಎಂಥದ್ದು ಹಾಕುದಿಲ್ಲ. ಕೆಲವರು ಅದೇ ಪಸಿ ಎಲ್ಲ ಹಾಕ್ತ್ರಂಬ್ರ, ಸೊ ಆ್ಯಸ್ ಯೂಶುವಲ್ ನಾನೇನೂ ಹಾಕುದಿಲ್ಲ. ಅಡ್ಕಲನ್ನ ನಾನು ಸ್ಟೀಮಿಗೆ ಇಟ್ಟಿದ್ದೆ ಆಲ್ರೆಡಿ. ಸೊ ಯಾವಾಗಲೂ ಇಡ್ಲಿಗೆ ಬೇಯೋಕಿಡುವತ್ತಿಗೆ ಒಂದು ಚೂರು ಗ್ಯಾಪ್ ಇಡ್ಕಂಬ್ರ, ಅದು ಉಬ್ಬಿ ಬಪ್ಪುಕೆ ಜಾಗಕ್ಕೆ. ಅದನ್ನು ಫುಲ್ ಹಾಕೋಕ್ಕಾಗಂಬ್ರ, ಅದು ಉಬ್ಬಿ ಬತ್ತಿಲ್ಲ ಅಂದ್ರ. ಇದೀಗ ಗೊತ್ತಿತ್ತಲ್ಲ ಇಡ್ಲಿ ಸೇಮ್ ನೀವು ಹೆಂಗ್ ಉದ್ದಿನ ಇಡ್ಲಿನ ಬೇಯಿಸ್ರಿ ಅದೇ ತರ ನಾನು ಎಕ್ಸಾಂಪಲ್ ಉದ್ದಿನ ಇಡ್ಲಿನ ಯಾಕೆ ಕೊಡ್ತಿದ್ದೆ ಅಂದ್ರೆ, ಆಬ್ವಿಯಸ್ಲಿ ಎಲ್ಲರ ಮನೆಗೂ ಉದ್ದಿನ ಇಡ್ಲಿ ಒಂಚೂರು ಕಾಮನ್ ತಿಂಡಿ ಆಗಿರುತ್ತೆ. ಇತ್ತ ತಕಣಿ ಅತ್ತ ತಕಣಿ ಮತ್ತೊಂದು ಬದಿ ತಕಣಿ, ಯಾವುದೇ ಪ್ರದೇಶ ಇಲ್ಲಿ ಇಡ್ಲಿ ಯೂಶ್ವಲಿ ನಮ್ಮ ಕರ್ನಾಟಕದವ್ರು ತಿಂದೇ ಇರ್ತಾರೆ. ಹಂಗಾಗಿ ಉದ್ದಿನ ಇಡ್ಲಿನ ಹದವನ್ನ ಕೊಡ್ತೆ. ಯಾಕಂದ್ರೆ ಅದೇ ತರ ಬೇಯ್ಲಿ ಸೇಮ್ ಸ್ಪೂನ್ ಹಾಕಿ ಅಥವಾ ಚೂರಿ ಹಾಕಿ ಕಾಂಬುದು, ಅದು ಅಂಟ್ಲಿಲ್ಲ ಅಂದ್ರೆ ಬೆಂದಿತನ್ ಲೆಕ್ಕ. ಅಲ್ಲಿವರೆಗೂ ಟೈಮ್ ಇರುತ್ತಲ್ಲ, ಸೊ ನಾವು ಒಂದಿಷ್ಟು ಕನ್ ಕಮೆಂಟ್ಗಳನ್ನ ಓದೋದು ನಮ್ಮ ವಿಡಿಯೋದಲ್ಲಿ ಯಾವತ್ತು ಓದ್ದಾಗೆ ಓದುತ್ತೆ. ಸೊ ರೀಸೆಂಟ್ಲಿ ನಮ್ದು ಚೌತಿ ಆದ್ದಲ್ಲ, ಹಂಗಾಗಿ ಚೌತಿಗೆ ಒಂದ್ ಎರಡು ಒಳ್ಳೊಳ್ಳೆ ಕಮೆಂಟ್ಗಳು ಬಂದಿದ್ದೋ, ಅದನ್ನ ಓದಿ ಅವ್ರಿಗೊಂದು thank you ಅನ್ನ ಹೇಳುವ. ಹಬ್ಬದ ಮಹತ್ವವನ್ನ ಮರೆಯುವುದು ಈ ಕಾಲದಲ್ಲಿ ಹಬ್ಬದ ಮಹತ್ವವನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದೀರಾ, ನಿಮ್ಮ ನಿರೂಪಣೆ ಸೂಪರ್. Thank you Sujith Shetty ಅವರೇ, ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಇಂಥ ಪ್ರೋತ್ಸಾಹಗಳೇ ನಮಗೆ ಹೊಸ ಹೊಸ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡೋಕೆ ಒಂದೆಂತ ಹೇಳುದು ಎನರ್ಜಿ ಕೊಡುತ್ತೆ, ಎನರ್ಜಿ ಬೂಸ್ಟರ್ ಅಥವಾ ನಮ್ಗೊಂದೊಂದು ಹೊಸ ಹೊಸ ಆಲೋಚನೆ ಮಾಡೋಕೆ ನಮಗೆ ಒಂದು ಉತ್ಸಾಹವನ್ನ ಪ್ರೋತ್ಸಾಹವನ್ನ ಕೊಡುತ್ತೆ. Thank you. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಕ್ಕ, ನಿಮ್ಮ ಸಂದೇಶ ತುಂಬಾ ಅರ್ಥಪೂರ್ಣವಾಗಿದೆ, ಧನ್ಯವಾದಗಳು ಅಂತ ರಾಜೇಂದ್ರ ಶೆಟ್ಟಿ ಅವರು ಕಳಿಸಿರೋ. ಸೊ ಧನ್ಯವಾದಗಳು. ಹಾಗೆ ಶ್ರುತಿ ಗೌಡ ಅವರು ಪರಿಸರ ಉಳಿಸೋಣ ಅಂತ ಕಳಿಸಿರ್. ಖಂಡಿತ ಪರಿಸರವನ್ನ ಉಳಿಸುವುದು ನಮ್ಮ ಎಲ್ಲರ ಕರ್ತವ್ಯ ಕೂಡ, ನಮ್ಮ ಮುಂದಿನ ಪೀಳಿಗೆಗೆ ಪರಿಸರವನ್ನ ಉಳಿಸಿಕೊಡುವುದು ನಮ್ಮ ಜವಾಬ್ದಾರಿ ಕೂಡ. ಹಾಗಾಗಿ ಪರಿಸರದ ಉಳಿಸುವುದರ ಬಗ್ಗೆ ನಾವು ತುಂಬಾ ಅದ್ರ ಬಗ್ಗೆ ನಮ್ಮ ಮಕ್ಕಳಲ್ಲೂ ಅದರ ಒಂದು ಅವೇರ್ನೆಸ್ ಅವ್ರ ತಲೆಯಲ್ಲಿ ಹಾಕ್ತಾ ಇರ್ಕ. ಹೌದು ಶ್ರುತಿ ಗೌಡ ಅವರೇ, ಖಂಡಿತವಾಗಿ ನಾವು ಪರಿಸರವನ್ನ ಉಳಿಸೋಣ. ಆ ಜ್ಯೋತಿ ಹೆಗ್ಡೆ ಅವರು ಹ್ಯಾಪಿ ಗಣೇಶ ಚತುರ್ಥಿ ಅಂತ ಮಾಡಿರೋ ಕಳ್ಸಿರ. ನಮ್ದು ಎಲ್ಲ ವಿಡಿಯೋಗಿಂತ ತುಂಬಾ ವೈರಲ್ ಆದ್ದು ಕುಂದಾಪುರದ ಮೀನಮ್ಮ ವಿಡಿಯೋ. ಸೊ ಆ ವಿಡಿಯೋದಲ್ಲಿ ಒಂದ್ ಎರಡು ಕಮೆಂಟ್ಗಳನ್ನ ಓದ್ ಕನಿಸ್ತಾ ಇತ್ತು. ಸೊ ನಾ ಅದನ್ನ ಹೇಳ್ತಾ ಇದ್ದೆ, ನಿಮ್ಮ ಮಾತನಾಡುವ ರೀತಿ ತುಂಬಾ ಚೆನ್ನಾಗಿದೆ. ನಾನು ಹತ್ತು ವರ್ಷ ಕುಂದಾಪುರದಲ್ಲಿದ್ದೆ, ನಾನು ಬೆಂಗಳೂರಿನವರು. ಈ ವಿಡಿಯೋ ಮತ್ತು ಕುಂದಾಪುರ ಕನ್ನಡ ತುಂಬಾ ಖುಷಿ ಕೊಟ್ಟಿದೆ, ಧನ್ಯವಾದಗಳು. ಮಂಜುಳಾ ಗೌಡ ಅವರು ಮೆಸೇಜ್ ಮಾಡಿರ, I mean comment ಮಾಡಿರ. ಮಂಜುಳಾ ಗೌಡ ಅವರೇ ತುಂಬಾ ಧನ್ಯವಾದಗಳು. ನೀವು ಬೆಂಗಳೂರಲ್ಲಿ ಇದ್ರೂ ಕೂಡ ನಿಮ್ಮ ಕುಂದಗನ್ನಡದ ಪ್ರೇಮಕ್ಕೆ ನಮ್ಮದೊಂದು ನಮಸ್ಕಾರಗಳು. ಆ ಶಬರಿ ಎಲ್ಲಾ ವಿಡಿಯೋಗಿಂತ ಇದೇ ಸೂಪರ್. ಆ ತುಂಬಾ ಧನ್ಯವಾದಗಳು ನಿರ್ಮಲಾ ನಿರ್ಮಲಾ ವಂಡ್ಸೆ ಅವರೇ, thank you so much. ಅಕ್ಕ ನೀವು ನಿಮ್ಮ ಮಾತು ಎಷ್ಟು ಲೈಕ್ ಇತ್ತು ಗೊತ್ತಿತ್ತಾ, ನಂಗೆ ಮೀನ್ ಇಲ್ಲದೆ ಕೂಳ್ ಸೇರಲ್ಲ ಸೇರೋ ಸೇರೋಲ್ಲ. ಈ your video super, I am Kundapurian, love you ಅಕ್ಕ, ತುಂಬಾ ಖುಷಿ ಆಯ್ತು ನಮ್ಗೆ. ಮಧುರಾಜ್ ಕುಂದಾಪುರ ಅವರು ಕಮೆಂಟ್ ಮಾಡಿರು. ಡಾಕ್ಟರ್ ಸುರೇಖಾ ಅವರು ಕಮೆಂಟ್ ಮಾಡಿರು, very good information Shabari sister. ಎಲ್ಲರಿಗೂ ಧನ್ಯವಾದಗಳು. ನಮಗೆ ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮ ಕಂಟೆಂಟ್ಗಳನ್ನ ಇನ್ನೊಬ್ಬರಿಗೆ ರೀಚ್ ಆಗೋದು ನಿಮ್ಮಿಂದ ಸಾಧ್ಯ. ಸೊ ನಮ್ಮ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಅನ್ನುವಂಥ ದೊಡ್ಡ ಆಶೀರ್ವಾದದ ಅಗತ್ಯ ಇದೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ದರ್ಪಣದ ಪರವಾಗಿ ನಾನು ಇವತ್ತಿಲ್ಲಿ ನಿಂತ್ಕೊಂಡು ಧನ್ಯವಾದಗಳನ್ನ ಹೇಳ್ತಾ ಇದ್ದೆ. ಹಾಗೆ ನಮ್ಮ ಇಡ್ಲಿ ಬೆಂದು ಬಂತು, ಇಡ್ಲಿ ಹೆಂಗ್ ಬೆಂದಿತ್ತು ಅಂದೇಳಿ ನಾವು ಕಾಂಬ. ಸೊ ಸೊ ಅದನ್ನ ಕಾಂಬ ನಿಮ್ಗೆ ಗೊತ್ತಿತ್ತಲ್ಲ, ಚಾಕು ರೆಡಿ ಇತ್ತು. ಸೊ ಒಂದ್ಸಲ ಚಾಕು ಹಾಕಿ ಹಿಂಗೆ ಹಾಕಿ ತೆಗೆದ್ರೆ ಅಂಟ್ಲಿಲ್ಲ ಅಂದ್ರೆ ಮೆತ್ತಿ ಇಡ್ಲಿ ಬೆಂದಿತ್ತು ಅಂದ್ ಲೆಕ್ಕ. ಸೊ ಅಂಟ್ಲಿಲ್ಲ, ಮೆತ್ತಿ ಇಡ್ಲಿ ಬೆಂದಿತ್ತು. ನಾನು ಅದನ್ನ ಇಳಿಸ್ದೆ. ಗಮ್ ಅಂತ ಮೆತ್ತಿ ಇಡ್ಲಿ ವಾಸನೆ ಬರ್ತಾ ಇತ್ತು, ಹಾಗೆ ಉಬ್ಬಿತು ಕೂಡ, ಸಾಫ್ಟ್ ಆಗಿತ್ತು. ಸೊ ಹಾಗೆ ಟೇಸ್ಟಿ ಆಗಿರುತ್ತಂತ ಎನ್ಸ್ಕಂತೆ. ಒಂಚೂರು ಮೆತ್ತಿ ಇಡ್ಲಿ ಹೆಂಗೆ ಗೊತ್ತಾ, ಬಿಸಿ ಒಂಚೂರು ತಣಿಕ, ಯಾಕಂದ್ರೆ ಮೆತ್ತಿ ಒಂಥರ ಅದ್ರಲ್ಲಿ ಲೋಳೆ ಅಂಶ ಇಪ್ಪುದ್ರಿಂದ ಸ್ವಲ್ಪ ಗಮ್ ಕಾಣಂಗಾಗ್ತದೆ. ಇಡ್ಲಿ ತಣದ್ರ ಮೇಲೆ ಕರೆಕ್ಟಾಗಿ ನಿಮ್ಗೆ ಹೆಂಗ್ ಬೇಕೋ ಹಂಗೆ ಸಿಕ್ಕತ್ತೆ. ಸೊ ಈಗ ಮೆತ್ತಿ ಇಡ್ಲಿ ರೆಡಿ. ಈಗ ಮೆತ್ತಿ ಇಡ್ಲಿ ತಣ್ದಿತ್ತು, ತಣ್ಸಿ ಎಪ್ಸಿ, ಇಲ್ಲಾಂದ್ರೆ ಅದು ಲಾಯ್ಕ್ ಎದ್ದು ಬತ್ತಿಲ್ಲ.
ಮತ್ತೆ ಹೇಳ್ತಿದ್ದೆ ನಾನೇ ಮಾಡೋದು ತುಪ್ಪ. ಮೆತ್ತಿ ಇಡ್ಲಿ ಒಟ್ಟಿಗೆ ತುಪ್ಪ, ಬೆಣ್ಣೆ ಎಲ್ಲ ಲೈಕ್ ಅಪ್, ನಿಮ್ಮ ನಿಮ್ಮ ಟೇಸ್ಟ್, ನಿಮ್ಮ ನಿಮ್ಮ ಕಾಂಬಿನೇಷನ್. ಸೊ ಈಗ ನಾನೇ ಟೇಸ್ಟ್ ಮಾಡ್ತೇವೆ ಒಂದ್ಸತಿ. ತುಂಬ ಸಾಫ್ಟ್ ಬಂದಿತ್ತು, ನಾನು ಮಾಡಿದೆ ಅಂತ ಹೇಳೋದಲ್ಲ. ಹುಳಿ, ಸಿಹಿ, ಕಹಿ ಅಂದರೆ ಮೆತ್ತಿ ಹಾಕಿದಲ್ಲ, ಅದೆಲ್ಲದೂ ಸಮಾನವಾಗಿ ಇತ್ತು. ಮೆತ್ತಿ ತುಂಬ ಒಳ್ಳೆಯದು, ಅದು ಹೆಂಗಸರಿಗಂತೂ ಬೆನ್ನು ತುಂಬ ವೀಕ್ ಇದ್ದವರಿಗೆ, ಬೆನ್ನು ನೋವಿದ್ದವರಿಗೆ ಮೆತ್ತಿ ಒಳ್ಳೇದು. ಯಾಕಂದರೆ ಮೆತ್ತಿ ಗಂಜಿನ ಬಾಣಂತನದಲ್ಲಿ ತುಂಬ ಮಾಡಿ ಕೊಡ್ತಾರೆ. ನಾನು ನೆಕ್ಸ್ಟ್ ರೆಸಿಪಿ ನಂದು ಮೆತ್ತಿ ಗಂಜಿಯು ಬರ್ತಾ ಇರುತ್ತೆ ವಿಡಿಯೋದಲ್ಲಿ. ಸೊ ಅದನ್ನು ಹೆಂಗೆ ಮಾಡೋದನ್ನ ನನ್ನ ನೆಕ್ಸ್ಟ್ ವಿಡಿಯೋನ ಕಾಣ್ತಾ ಇರಿ. ಹಾಗೆ ನಮ್ಮ ದರ್ಪಣದ ಈ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಗೆ ಇಷ್ಟವಾದ ವಿಡಿಯೋನ ನಿಮ್ಮ ಸ್ನೇಹಿತರ ಹತ್ರ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Shabari Satish. ಧನ್ಯವಾದಗಳು.